ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ಸಣ್ಣ ನಂಬರ್, ಲಕ್ಕಿ ನಂಬರ್ ಅಂತಾದರೂ ಹೇಳ್ಬೋದು, ಏಂಜಲ್ ನಂಬರ್ ಅಂತಾದರೂ ಹೇಳ್ಬೋದು. ಈ ನಂಬರ್ನ ಪ್ರಯೋಗ ಯಾವ ರೀತಿ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಹಾಗೂ ಅದರಿಂದ ಸಿಗುವಂಥ ಪ್ರಯೋಜನಗಳೇನು ಅಂತ ನೋಡೋಣ. ಮೊದಲನೇದಾಗಿ ಎಲ್ಲರಿಗೂ ಇರುವಂಥ ಒಂದು ಆಸೆ, ನಮಗೆ ಹಣಕಾಸಿನ ತೊಂದರೆ ಯಾವತ್ತೂ ಬರಬಾರದು, ಇಲ್ಲ ಸಾಲಬಾಧೆ ಇರಬಹುದು, ಇಲ್ಲ ಸಾಂಪತ್ತಿಕವಾದಂಥ ತೊಂದರೆಗಳಿರ್ಬೋದು, ಇದರಿಂದ ಎಲ್ಲ ಮುಕ್ತಿ ಯಾವಾಗಪ್ಪ ಸಿಗುತ್ತೆ ಅನ್ನೋ ಯೋಚನೆ ಆಲ್ಮೋಸ್ಟ್ ಎಲ್ಲರಿಗೂ ಇರುತ್ತೆ. ಆದರೆ ನಮಗೆ ಹಲವಾರು ವಿಚಾರಗಳನ್ನ ನಾವು ತಿಳ್ಕೊಂಡು ಅದೇ ರೀತಿಯಾದಂಥ ಪೂಜೆ ಇರ್ಬೋದು, ಇಲ್ಲ ಬೇರೆ ಒಂದು ರೀತಿಯ ಪರಿಹಾರ ಇರ್ಬೋದು, ಈ ರೀತಿಯೆಲ್ಲ ನಾವು ಮಾಡ್ತಾ ಬಂದಿರ್ತೀವಿ. ಆದರೂ ಕೂಡ ಕೆಲವರಿಗೆ ಪರಿಹಾರ ಸಿಗಲ್ಲ, ಕೆಲವ್ರಿಗೆ ಸಿಗುತ್ತೆ, ಸಿಗಲ್ಲ ಕೆಲವರಿಗೆ. ಆ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು ಲಕ್ಕಿ ನಂಬರ್ ನೀವು ಪ್ರಯೋಗ ಮಾಡೋದ್ರಿಂದ 100% ರಿಸಲ್ಟ್ ನಿಮಗೆ ಸಿಗುತ್ತೆ. ಅದು ಎಂಥವ್ರಾದ್ರೂ ನಿಮಗೆ ಸಿಗೇ ಸಿಗುತ್ತೆ ಇದು. ಯಾಕಂದರೆ ಇದು ಒಂದು ಲಕ್ಕಿ ನಂಬರ್. ಈ ನಂಬರ್ ಬಗ್ಗೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಎಷ್ಟೋ ಜನ ಹೇಳಿನೂ ನೀವು ತಿಳ್ಕೊಂಡಿರ್ತೀರ. ಆ ರೀತಿ ನೀವು ಪ್ರೇಯರ್ ಮಾಡೋದಾಗಲಿ ಏನಾದರೂ ಒಂದು ಮಾಡು ಇರ್ತೀರ ಖಂಡಿತಾನೆ. ಆದರೆ ಈ ಒಂದು ಪ್ರಯೋಗ ನೀವು ಮಾಡಿರೋಕ್ಕೆ ಚಾನ್ಸೇ ಇಲ್ಲ. ಹಾಗಾಗಿ ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥದ್ದು ನಿಮಗೆ ಈ ಒಂದು ಪ್ರಯೋಗನ, ಈ ಒಂದು ನಂಬರ್ನ ಯಾವ ರೀತಿ ನೀವು ಪ್ರಯೋಗ ಮಾಡಬೇಕು, ಈ ಒಂದು ನಂಬರಿಂದ ನೀವು ಪರಿಹಾರ ಮಾಡ್ಕೊಳ್ಳೋದು ಹೇಗೆ, ಹಣಕಾಸಿನ ಸಮಸ್ಯೆ ಇರ್ಬೋದು, ಸಾಲಬಾಧೆ ಇರ್ಬೋದು, ಇದರಿಂದೆಲ್ಲ ಮುಕ್ತಿ ಬರೋದು ಹೇಗೆ. ಇದು ಇಷ್ಟೇ ಅಲ್ಲ, ನಿಮಗೆ ಒಂದು ಜಾಬ್ ರಿಲೇಟೆಡ್ ಆಗಿರ್ಬೋದು, ನಿಮಗೆ ಕೆಲಸ ನೀವು ಅಂದ್ಕೊಂಡಿದ್ದು ಸಿಗ್ತಾ ಇಲ್ಲ ಅಂದರೆ ಅದನ್ನು ಟ್ರೈ ಮಾಡೋಕ್ಕಾದರೂ ಇರ್ಬೋದು. ಯಾವುದೇ ಒಂದು ರೀತಿಯಲ್ಲಿ ನೀವು ಮನಸ್ಸಲ್ಲಿ ಏನಾದರೂ ಇಟ್ಕೊಂಡು ನೀವು ಟ್ರೈ ಮಾಡ್ತೀರಾ ಅಂದರೆ ಅದೇನಿರುತ್ತೋ ಅದು 100% ಆಗುವಂಥ ಚಾನ್ಸಸ್ ಇರುತ್ತೆ. ಇನ್ನು ಈ ನಂಬರ್ ಯಾವುದಪ್ಪ, ಇಷ್ಟೆಲ್ಲ ಹೇಳ್ತಿದ್ದೀನಲ್ಲ, ನಂಬರ್ ಯಾವುದು ಅಂತ ನೋಡೋದಾದರೆ ಈ ನಂಬರ್ 11 11, 11 11 ಅನ್ನೋದು. ಸೊ ಎಷ್ಟೋ ಜನ ಹೇಳಿ ನೀವು ತಿಳ್ಕೊಂಡಿರ್ತೀರಿ 11 11 ಅನ್ನೋ ನಂಬರಿಗಿರುವಂಥ ಪವರ್ ಏನು ಅಂತ. ಇನ್ನು ಈ ಪ್ರಯೋಗ ಮಾಡೋಕ್ಕೆ ಮುಂಚೆನೇ ನಿಮಗೆ ಈ ಪ್ರಯೋಗ ಸ್ಟಾರ್ಟ್ ಮಾಡಬೇಕು ಅಂತ ಮನಸ್ಸಲ್ಲಿ ಬರುವಾಗಲೇ ನಿಮಗೆ 11 11 ಅನ್ನೋ ನಂಬರು ನಿಮ್ಮ ಮೊಬೈಲಲ್ಲಿರ್ಬೋದು, ಇಲ್ಲ ಬೇರೆ ಎಲ್ಲಾದರೂ ಒಂದು ಕಡೆ ಕಾಣಿಸ್ಕೊಳ್ಳೋದಾದರೂ ಇರ್ಬೋದು. ಈ ರೀತಿಯಾದಂಥ ಒಂದು ಇದು ನಿಮಗೆ ಕಾಣಿಸ್ಕೊಳ್ತಾ ಇರೋದು. ಅಂದರೆ ನೀವು ಎಲ್ಲೇ ನೋಡಿದ್ರೂ ನಿಮಗೆ ಆ ಒಂದು ನಂಬರೇ ಕಾಣಿಸ್ತಾ ಇರುತ್ತೆ. ಇಲ್ಲ ಮಧ್ಯಾಹ್ನ ಹೊತ್ತು 11 11 ಆದಾಗ ನೀವು ಮೊಬೈಲ್ ನೋಡುವಾಗಲೇ ಆ ಟೈಮ್ ಬರುವಂಥದ್ದು, ಇಲ್ಲ ನೈಟ್ ಹೊತ್ತು ಬರುವಂಥದ್ದು, ಇಲ್ಲ ಇನ್ಯಾರೋ ನಿಮಗೆ ಹೇಳುವಂಥದ್ದು 11 11 ಆಗಿದೆ ಅಂಥದ್ದು, ಇಲ್ಲ ಟಿವಿಯಲ್ಲಿ ಆ ಟೈಮ್ ಕಾಣಿಸೋಂಥದ್ದು ಇರ್ಬೋದು. ಯಾವುದೇ ಆದರೂ ಒಂದು ರೀತಿಯಲ್ಲಿ ನೀವು ಈ ನಂಬರ್ನ ಕಾಣಿಸ್ತಾ ಬರ್ತೀರ. ಆ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಈ ಒಂದು ಪರಿಹಾರ ಮಾಡೋದ್ರಿಂದ ಪ್ರಯೋಜನ ಜಾಸ್ತಿನೇ ಸಿಗುತ್ತೆ. 99.9% ರಿಸಲ್ಟು ನಿಮಗೆ ಸಿಗುತ್ತೆ. ಯಾಕೆಂದರೆ ನಿಮಗೆ ಆ ಟೈಮ್ ಬಂದಿದೆ ಅಂತಲೇ ಅರ್ಥ. ಆಲ್ಮೋಸ್ಟ್ ಈ ವಿಡಿಯೋ ನಿಮಗೆ ತಲುಪಿದೆ ಅಂದ್ರೇ ನಿಮಗೆ ಈ ಪರಿಹಾರ ಖಂಡಿತ ಉಪಯೋಗಕ್ಕೆ ಬರುತ್ತೆ ಅಂತಲೇ ಅರ್ಧ ಅರ್ಥ. ಹಾಗಾಗಿ ಕಮೆಂಟ್ ಬಾಕ್ಸಲ್ಲಿ ನನಗೆ 11 11 ಅಂತ ಕಮೆಂಟ್ ಮಾಡಿ. ಹಾಗಾಗಿ ನನಗೂ ಗೊತ್ತಾಗುತ್ತೆ ನೀವು ಈ ವಿಡಿಯೋ ನೋಡಿದ್ರೆ ನಿಮಗೆ ಇದರಿಂದ ಪ್ರಯೋಜನ ಆಗ್ತಿದೆ ಅಂತ.
ಇನ್ನು ಈ ನಂಬರ್ನ ಯಾವ ರೀತಿ ನೀವು ಮಾಡಬೇಕು ಅಂದರೆ, ಇದನ್ನು 21 ದಿನ ನೀವು ಈ ಪ್ರಯೋಗ ಮಾಡಬೇಕಾಗತ್ತೆ. ಯಾಕಂದರೆ ಈ ಒಂದು ಪ್ರಯೋಗ ಮಾಡಬೇಕಾಗಿರೋದು ತುಂಬ ಸಿಂಪಲ್ ಆದಂಥ ರೀತಿ. ಅಂದರೆ ನಿಮಗೆ ಖರ್ಚೇನೂ ಇಲ್ಲ, ದುಡ್ಡು ಖರ್ಚು ಮಾಡೋದಾಗಲಿ ಒಂದು ಪೂಜೆ ಮಾಡೋದಾಗಲಿ ಆ ರೀತಿಯೆಲ್ಲ ಏನೂ ಇಲ್ಲ. ಜಸ್ಟ್ ನೀವೊಂದು ಗ್ರೀನ್ ಪೆನ್ ಇಲ್ಲ ಅಂದರೆ ಬ್ಲೂ ಪೆನ್ ಯಾವುದಾದ್ರೂ ಒಂದು ಉಪಯೋಗ ಮಾಡ್ಕೋಬೋದು. ಗ್ರೀನ್ ಪೆನ್ ಅಂದರೆ ಸಾಂಪತ್ತಿಕವಾದಂಥ ನಾವು ದುಡ್ಡು ಪರವಾದಂಥ ಯಾವುದಾದ್ರೂ ಒಂದು ಪರಿಹಾರ ಮಾಡೋಂಗಿದ್ರೆ ನೀವು ಗ್ರೀನ್ ಪೆನ್ ಯೂಸ್ ಮಾಡೋವಾಗ ಏನಾಗುತ್ತೆ, ಅದ್ರ ರಿಸಲ್ಟು ನಿಮಗೆ ಜಾಸ್ತಿನೇ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನೀವು ಏನಾದರೂ ಎಜುಕೇಷನ್ ರಿಲೇಟೆಡ್ ನೀವು ಮಾಡ್ತಿದ್ದೀರಾ ಅಂದರೆ ನಿಮಗೆ ಎಕ್ಸಾಮ್ ಬರೆದಿರ್ತೀರ, ಅದ್ರ ರಿಸಲ್ಟ್ಗೋಸ್ಕರ ನೀವು ಮಾಡ್ತಿದ್ದೀರಾ, ಇಲ್ಲ ಯಾವ್ದಾದ್ರು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋಕ್ಕೆ ಹೋಗಬೇಕಾದ್ರೆ ನಂಬರ್ ಬರೀತಿದ್ದೀರಾ, ಈ ಥರ ಏನಾದರೂ ಇದ್ದರೆ ಬ್ಲೂ ಪೆನ್ನ ನೀವು ಯೂಸ್ ಮಾಡ್ಕೋಬೋದು. ಬ್ಲ್ಯಾಕ್ ಪೆನ್ ಯಾವುದೇ ಕಾರಣಕ್ಕೂ ಯಾವ ಪರಿಹಾರಕ್ಕೂ ನೀವು ಯೂಸ್ ಮಾಡೋ ಹಾಗಿಲ್ಲ. ಬ್ಲೂ ಪೆನ್ ಆದರೆ ಅದು ಸರಸ್ವತಿಗೆ ಅಂತಲೇ ಹೇಳ್ಬೋದು, ಈ ಗ್ರೀನ್ ಪೆನ್ ಆದರೆ ಲಕ್ಷ್ಮೀ ತಾಯಿಗೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಡಿಸೈಡ್ ಮಾಡ್ಬೋದು ಯಾವ ಕಲರ್ ಪೆನ್ನಲ್ಲಿ ನೀವು ಇದನ್ನು ಬರಿಬೇಕು ಅನ್ನೋದು. ಇನ್ನು ಪೆನ್ ರೆಡಿ, ಯಾವ ಪೆನ್ನು ಅಂತ ಡಿಸೈಡ್ ಮಾಡಿದ ನಂತರ ನೀವು ಇದನ್ನು ಬರೀಬೇಕಾಗಿರುವಂಥದ್ದು ನಿಮ್ಮ ಎಡಗೈಯಿನ ಉಂಗುರ ಬೆರಳಲ್ಲಿ ನೀವು ಇದನ್ನು ಬರೀಬೇಕಾಗುತ್ತೆ. ಒಳಗಡೆ ಉಂಗುರ ಬೆರಳು ಏನಿರುತ್ತಲ್ವ, ಉಂಗುರ ತೊಡಸ್ಕೊಳ್ಳೋವಂಥ ಬೆರಳು ಏನಿರುತ್ತೆ, ಎಡಗೈಯಲ್ಲಿರುವಂಥ ಬೆರಳಲ್ಲಿ ನೀವು ಬರ್ಕೋಬೇಕಾಗುತ್ತೆ. 11 11 ಅಂತ ಬರೀಬೇಕಾಗತ್ತೆ. ಇನ್ನು ಈ ನಂಬರನ್ನು ನೀವು ಯಾವಾಗ ಬರೀಬೇಕು ಅಂತ ಹೇಳೋದಾದರೆ, ನೀವು ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆ ಒಳಗಡೆ ಇದನ್ನು ಬರೀಬೇಕಾಗತ್ತೆ. ಆ 6 ಗಂಟೆಯಿಂದ 9 ಗಂಟೆ ಒಳಗಡೆ ಯಾವಾಗಾದರೂ ಒಂದು ಟೈಮಲ್ಲಿ ನೀವು ಇದನ್ನು ಬರೀಬೋದು. ಇನ್ನು ಬರೆದಾದ ನಂತರ ಅರ್ಧ ಗಂಟೆ ಆದರೂ ಆ ಒಂದು ಬರೆದಿರೋದು ನಿಮ್ಮ ಕೈಯಲ್ಲೇ ಇರಬೇಕಾಗತ್ತೆ. ಅದು ಯಾವ ರೀತಿಯಾದ ರೀತಿಯಲ್ಲಿ ಅಳಿಸಿ ಹೋಗ್ಬಾರ್ದು. ಅಂದರೆ ಇಂಕ್ ಪೆನ್ನೆಲ್ಲ ಯೂಸ್ ಮಾಡಬೇಡಿ. ಸ್ಕೆಚ್ ಪೆನ್ನು ಇಂಕ್ ಪೆನ್ನೆಲ್ಲ ಒಂದೊಂದು ಸರಿ ಏನಾಗುತ್ತೆ, ಅದು ನಿಮ್ಮ ಬೆವರಿದ್ದಾಗ ಏನಾಗುತ್ತೆ, ಅಳಿಸೋಗೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಿನಿಮಮ್ ಅರ್ಧ ಗಂಟೆ ನಿಮ್ಮ ಕೈಯಲ್ಲಿ ನಂಬರು ಬರೆದಿರೋದು ಹಾಗೇ ಇರಬೇಕಾಗತ್ತೆ. ಆದರೆ ಮಾತ್ರನೇ ಪ್ರಯೋಜನ ಆಗೋದು ನಿಮಗೆ. ಅಂದರೆ ಈ ಪ್ರಯೋಗ ನಿಮಗೆ ಸಕ್ಸಸ್ ಆಗಬೇಕು ಅಂದರೆ ನೀವು ಅದನ್ನು ಅರ್ಧ ಗಂಟೆ ಆದರೂ ಕೈಯಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ನಾನು ಹೇಳ್ದಂಗೆ 21 ಡೇಸ್ ಕಂಟಿನ್ಯೂಸ್ ಆಗಿ ನೀವು ಮಾಡಬೇಕಾಗತ್ತೆ. ಒಂದು ವಾರ ಆಗ್ತಾನೆ ನಿಮಗೆ ರಿಸಲ್ಟು ಸ್ಲೋ ಆಗಿ ಕಾಣಿಸ್ತಾ ಹೋಗುತ್ತೆ. ಇನ್ನೊಂದು ನಾನೇನು ಹೇಳಬೇಕು ಅಂದರೆ, ಮನಸ್ಸಲ್ಲಿ ಶಕ್ತಿಯಾಗಿ ನೀವು ಇದು ನಡೆಯುತ್ತೆ ಅಂತ ಅಂದ್ಕೊಂಡು ನೀವು ಮಾಡಬೇಕಾಗತ್ತೆ. ಅದು ಯಾವ ಪ್ರಯೋಗ ಮಾಡಬೇಕಾದ್ರೂ ಅಷ್ಟೇ, ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಮನಸ್ಸಲ್ಲಿ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ನಾನು ಇದನ್ನು ಮಾಡಿದರೆ ನಡೆಯುತ್ತೆ ಅಂತ ಅಂದ್ಕೊಂಡೇನೆ ನಾವು ಅದನ್ನು ಮಾಡಬೇಕಾಗತ್ತೆ. ಆವಾಗಲೇ ಅದಕ್ಕೆ ಪ್ರಯೋಜನ ಸಿಗೋದು. ನೀವು ಯಾವ ಪ್ರಯೋಗ ಮಾಡಿದ್ರೂ ಅದಕ್ಕೆ ಪ್ರಯೋಜನ ಸಿಗೋದು. ಇಲ್ಲಾಂದರೆ ಏನಾಗುತ್ತೆ, ನೀವು ನೆಗೆಟಿವ್ ಆಗಿ ಇದು ಸುಮ್ಮನೆ ಟ್ರೈ ಮಾಡೋಣ ಆಗುತ್ತೋ ಇಲ್ವೋ ಅನ್ನೋ ರೀತಿಯಲ್ಲಿ ಬರೆದಾಗ ನಿಮ್ಗೆ ಯಾವುದೇ ರೀತಿ ಪ್ರಯೋಜನ ಇದಕ್ಕೆ ಆಗೋದಿಲ್ಲ. ಹಾಗಾಗಿ ಮನಸ್ಸಲ್ಲಿ ಸ್ಟ್ರಾಂಗಾಗಿ ನೀವು ಅನ್ಕೋಬೇಕು, ಇದು ನಡೆದೇ ನಡೆಯುತ್ತೆ, ನಾನೇನಕ್ಕೆ ಮಾಡ್ತಿದ್ದೀನಿ ಅದು ನನಗೆ ಆಗೇ ಆಗುತ್ತೆ ಅನ್ನೋವಂಥ ಒಂದು ಇಂಟೆನ್ಷನ್ ಇಟ್ಕೊಂಡು ನೀವು ಇದನ್ನು ಬರೀಬೇಕಾಗುತ್ತೆ. ಇನ್ನೊಂದು ವಿಷಯ ಏನು ಹೇಳಬೇಕು ಅಂದರೆ, ನೀವು ಈ 21 ಡೇಸ್ ಕಂಟಿನ್ಯೂಸ್ ಆಗಿ ಮಾಡುವಂಥ ಟೈಮಲ್ಲಿ ಏನಾದರೂ ಒಂದಿನ ಮರ್ತೋಗೋದಾಗಲಿ, ಇಲ್ಲ ಒಂದಿನ ಸ್ಕಿಪ್ ಆಗೋದು ಆಯಿತು ಅಂದರೆ ನೀವು ಫಸ್ಟಿಂದ ಮತ್ತೆ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಅಲಾರಮ್ ಇಟ್ಕೊಂಡಾದರೂ ಮಾಡ್ಬೋದು, ಇಲ್ಲ ಯಾವುದಾದ್ರೂ ಬೇರೆ ರೀತಿಯಲ್ಲಿ ನಿಮಗೆ ನೆನಪು ಬರುವಂಥ ರೀತಿಯಲ್ಲಿ ಆ ಟೈಮ್ ಮಿಸ್ ಆಗದೆ ಇರೋ ರೀತಿಯಲ್ಲಿ ಅದೇ ಟೈಮಲ್ಲೇ ನೀವು ಬರೆದ್ರೆ ರಿಸಲ್ಟು ತುಂಬ ಬೇಗ ಸಿಗುತ್ತೆ. ಹಾಗಾಗಿ ನೀವು ಇವಾಗ 7ಗೆ ಬರೀತೀರಂದರೆ 7ಗೆ ಕರೆಕ್ಟಾಗಿ ಬರೆಯೋಕ್ಕೆ ಟ್ರೈ ಮಾಡಿ, ಆವಾಗ ಇನ್ನೂ ಕೂಡ ರಿಸಲ್ಟು ಬೇಗನೆ ಸಿಗುತ್ತೆ ನಿಮಗೆ. ಹಾಗಾಗಿ ನೀವು ಬರೆಯುವಂಥ ಟೈಮ್ನ ಕರೆಕ್ಟಾಗಿ ಫಾಲೋ ಮಾಡಿ. 6 ಗಂಟೆಯಿಂದ 9 ಗಂಟೆ ಒಳಗಡೆ ನಿಮಗೇನು ಸಮಯ ಕೊಟ್ಟಿದ್ದೀನೋ ಅದರೊಳಗಡೆ ಕರೆಕ್ಟಾಗಿ ಬರೆದು 21 ಡೇಸ್ ಕರೆಕ್ಟಾಗಿ ನೀವು ಕಂಪ್ಲೀಟ್ ಮಾಡಿದರೆ ನೀವು ಅಂದ್ಕೊಂಡಿರೋದು ಖಂಡಿತ ಆಗೇ ಆಗುತ್ತೆ. ಇನ್ನು ನಾನು ಹೇಳ್ದಂಗೆ ಈ ಮಿಸ್ ಮಾಡಬಾರ್ದು. ಇನ್ನೊಂದು ಈ ಹೆಣ್ಮಕ್ಳಿಗೊಂದು ಡೌಟ್ ಇರುತ್ತೆ, ಪೀರಿಯಡ್ಸ್ ಟೈಮಲ್ಲಿ ಆ ಥರ ಎಲ್ಲ ಏನಾದರೂ ಇದೆಯಾ ಅಂತ. ಆ ಥರ ಎಲ್ಲ ಏನೂ ಇಲ್ಲ. ನಿಮಗೆ ದೇಹ ಶುದ್ಧಿ ಅದೆಲ್ಲ ಏನೂ ಪರವಾಗಿಲ್ಲ. ಯಾವುದಾದ್ರೂ ಒಂದು ಇದರಲ್ಲೂ ನೀವು ಮಾಡ್ಕೋಬೋದು. ಸ್ನಾನ ಮಾಡಿ ಮಾಡಬೇಕು ಆ ಥರ ಎಲ್ಲ ಏನೂ ಇಲ್ಲ. ಈ ಒಂದು ನಂಬರ್ ಬರೆಯೋಕ್ಕೆ ಈ ಬೇರೆ ಥರದ್ದು ಯಾವುದೂ ರಿಸ್ಟ್ರಿಕ್ಷನ್ಸ್ ಇಲ್ಲ. ಒಂದೇ ಒಂದು ರಿಸ್ಟ್ರಿಕ್ಷನ್ ಏನು ಅಂತಿರೋದು ಅಂದರೆ ಟೈಮಿಂಗ್ಸ್ ನೀವು ಫಾಲೋ ಮಾಡಬೇಕು, ಹಾಗೆ 21 ಡೇಸ್ ಕಂಟಿನ್ಯೂಸ್ ಆಗಿ ಮಾಡಬೇಕು, ಒಂದಿನಾನು ಸ್ಕಿಪ್ ಆಗಬಾರ್ದು. ಇದಿಷ್ಟು ಬಿಟ್ಟರೆ ಇನ್ಯಾವುದೇ ರೀತಿಯಾದಂಥ ಇದಕ್ಕೆ ರಿಸ್ಟ್ರಿಕ್ಷನ್ಸ್ ಇಲ್ಲ. ಸೊ ಹಾಗಾಗಿ ಯಾರು ಬೇಕಾದರೂ ಮಾಡ್ಬೋದು, ಯಾವ ಟೈಮಲ್ಲಾದರೂ ನೀವು, ಅಂದರೆ ಯಾವುದೊಂದು ಪರಿಸ್ಥಿತಿಯಲ್ಲಿ ಕೂಡ ನೀವು ಇದನ್ನು ಮಾಡ್ಕೋಬೋದು. ಇನ್ನು ಬೆಳಗ್ಗೆ ಆಗಿರೋದ್ರಿಂದ ಇನ್ನು ನಾನ್ ವೆಜ್ ತಿಂದು ಅದು ಇದು ಅಂತ ಅನ್ನೋ ಪ್ರಾಬ್ಲಮ್ಮು ಬರಲ್ಲ. ಹಾಗಾಗಿ ನೀವು ಆರಾಮಾಗಿ ಮಾಡ್ಕೋಬೋದು, ಯಾವುದೇ ರೀತಿ ತೊಂದರೆ ಬರಲ್ಲ. ಇನ್ನು ಈ ನಂಬರ್ 21 ಡೇಸ್ ನೀವು ಕಂಪ್ಲೀಟ್ ಮಾಡೋಷ್ಟೊತ್ತಿಗೆ ನಿಮಗೆ ನಾನು ಹೇಳ್ದಂಗೆ ರಿಸಲ್ಟ್ ಕಾಣಿಸ್ತಾನೆ ಬರುತ್ತೆ. ಸ್ವಲ್ಪ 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 ಅದು ಯಾವ ರೀತಿ ನೀವು ಯಾವುದನ್ನು ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತಿದ್ದೀರೋ ಆ ಒಂದು ಏನು ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ ಅದ್ರದ್ದು ಪರಿಹಾರ ನಿಮಗೆ ಕಾಣಿಸ್ತಾ ಬರುತ್ತೆ. ಅದು ಇವಾಗ ಸಾಲ ತೀರಕ್ಕಿದ್ರೆ ಅದು ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ಹಣ ಬರುವಂಥದ್ದಾಗಿರ್ಬೋದು, ಬಂದು ನೀವು ಸಾಲ ತೀರಿಸುವಂಥದ್ದಿರ್ಬೋದು. ಈ ರೀತಿ ಇದಕ್ಕೆ ನೀವೇನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ ಅದಕ್ಕೆ ಒಂದು ಮುಕ್ತಿ ಸಿಗ್ತಾ ಬರುತ್ತೆ. ಅಷ್ಟು ಶಕ್ತಿಶಾಲಿಯಾದಂಥ ನಂಬರ್ ಇದು 1111 ಅನ್ನೋದು. ನಾನು ಹೇಳ್ದಂಗೆ ಇದು ಲಕ್ಕಿ ನಂಬರ್ ಅನ್ನೋದಕ್ಕಿಂತ ಜಾಸ್ತಿಯಾಗಿ ಇದೊಂದು ಏಂಜಲ್ ನಂಬರ್ ಅಂತಲೇ ಹೇಳ್ಬೋದು. ಈ ರೀತಿ ಏಂಜಲ್ ನಂಬರ್ ಹಲವಾರು ಇದ್ದಾವೆ, ಹಲವಾರು ರೀತಿಯ ಪ್ರಯೋಗಗಳು ಕೂಡ ಇರುತ್ತೆ. ಅದರಲ್ಲಿ ಸ್ಟ್ರಾಂಗ್ ಆದಂಥ ಒಂದು ನಂಬರ್ ಬಂದು ಈ 1111 ಅನ್ನೋದು. ಸೊ ನೀವು ಇದನ್ನು ಸ್ಟಾರ್ಟ್ ಮಾಡಿ ಒಂದು ವಾರದಲ್ಲೇ ನೋಡಿ, ನಿಮಗೆ ಮೊಬೈಲಲ್ಲಾಗಲಿ ಇಲ್ಲ ಎಲ್ಲಾದರೂ ಒಂದು ಕಡೆ ನಿಮಗೆ ಈ ನಂಬರ್ ಕಾಣಿಸೇ ಕಾಣಿಸುತ್ತೆ. ಹಾಗಾಗಿ ನಿಮಗೆ ನೀವೇನು ಸ್ಟಾರ್ಟ್ ಮಾಡಿದರೆ ಅದಕ್ಕೆ ಪ್ರಯೋಗ ಮಾಡ್ತಾ ಇರೋದಕ್ಕೆ ಪ್ರಯೋಜನ ಸಿಗ್ತಿದೆ ಅನ್ನೋದೇನೆ ಇದ್ರದ್ದು ರಿಸಲ್ಟು. ಇನ್ನು ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.